Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕದಲ್ಲಿ ಹೆಜ್ಜೆ ಇಟ್ಟ ಮೇಲೆ ಇಡೀ ಕರ್ನಾಟಕ ಒಂದು ರೀತಿ ಉರಿಯುವ ಮನೆಯಾಗಿದೆ. ಎಲ್ಲ ಕಡೆ ಗಲಭೆಗಳು, ರೇಪು, ಕಳ್ತನ, ದರೋಡೆ, ಶಾಸಕರಿಗೂ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಈ ಸರ್ಕಾರಕ್ಕೆ ಅದ್ರ ಬಗ್ಗೆ ಏನು ಗಮನನೇ ಕಾಣ್ತಾ ಇಲ್ಲ. ಈ ಸರ್ಕಾರ ಪೂರ್ತಿ ಲಂಚ ತಿನ್ನೋದ್ರಲ್ಲಿ, ಲಂಚ ಹೊಡೆಯೋದ್ರಲ್ಲಿ, ಅಕ್ರಮ ಮಾಡೋದ್ರಲ್ಲಿ, ನಿಗಮಗಳಲ್ಲಿ ಲೂಟಿ ಮಾಡೋದ್ರಲ್ಲಿ, ಅಧಿಕಾರ ಹಸ್ತಾಂತರದಲ್ಲಿ ಇದರಲ್ಲೇ ಮುಳುಗೋಗಿದೆ. ಇವ್ರಿಗೆ ಜನ ಓಟ್ ಹಾಕಿ ನಮ್ಮನ್ನ ಯಾಕೆ ಗೆಲ್ಲಿಸಿದ್ರು ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಜನರನ್ನ ಮರೆತಂತ ಸರ್ಕಾರ ಇದು. ಜನರಿಗೆ ಕಿವಡೆ ಕಾಸು, ಕವಡೆ ಕಾಸು ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ಯಾರಿಂದ ಎಲೆಕ್ಟ್ ಆದ್ರು ಅವ್ರಿಗೆ ಒಂದ್ ರೀತಿ ಅಪಮಾನ. ಈ ಪರಿಸ್ಥಿತಿ ಇವತ್ತಿದೆ. ನಾವಿವತ್ತು Ballari ಗೆ ಬಂದಿರುವಂತದ್ದು ಶಾಸಕರ ಮೇಲೂ corruption in Karnataka. All our officers regarding commissioners, they are in trouble. They are in the trouble because Congress Pudaris threatening the officers regularly. That's happening in Karnataka. That's why this government have to go. So today we are protesting regarding CBI inquiry of fire in Ballari firing. CBI inquiry. That is our demand.
Sir, in this particular case, the Home Minister stated that he seriously refused the case to hand over to CBI, sir. How do you look at that as an opposition?
The opposition, we have a right. We have a right to raise the issues. That's why we raise the issues. We want justice because Janardhan Reddy home is attacked. Janardhan Reddy threatened by Congress people. That's why we are asking the CBI inquiry.
But DK Shivakumar statement, sir.
Sir, what are your key demands to this protest, sir?
ಇದೆಲ್ಲ ಪೂರ್ವ ನಿಯೋಜಿತ. ಯಾಕಂದ್ರೆ ಕಾರ್ಯಕ್ರಮ ನಡೀತಾ ಇರೋದು ಇದು ಅರ್ಧ ಕಿಲೋಮೀಟರ್ ದೂರ ಇದೆ. ಇಲ್ಲಿ ಬಂದು ಬ್ಯಾನರ್ ಕಟ್ಟೋ ಅವಶ್ಯಕತೆ ಏನಿತ್ತು? ಜನಾರ್ದನ್ ರೆಡ್ಡಿ ಮೇಲೆ ಅಟ್ಯಾಕ್ ಮಾಡಬೇಕು, ಜನಾರ್ದನ್ ರೆಡ್ಡಿಯನ್ನ ಕೊಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಘಟನೆ ಆಗಿದೆ ಮೊನ್ನೆ. ಇದು ಕರ್ನಾಟಕದ ಜನರಿಗೆ ತಿಳಿಸ್ಬೇಕಾಗಿದೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ. ಇವತ್ತು ಮೊನ್ನೆನೂ ಕೂಡ ನಾನು ಹುಬ್ಬಳ್ಳಿಗೆ ಹೋಗಿದ್ದೆ. ಒಬ್ಬ ಹೆಣ್ಮಗಳನ್ನ ಪೊಲೀಸ್ ವ್ಯಾನ್ ಅಲ್ಲೇ ಗತ್ತಲೆ ಮಾಡಿರತಕ್ಕಂತ ಘಟನೆ ನಮ್ ಕಣ್ಮುಂದೆ ಇದೆ. ಮೈಸೂರಲ್ಲಿ ಒಬ್ಬ ಬೀದಿಯಲ್ಲಿ ಬೆಲೂನ್ ಮಾರ್ತಕ್ಕಂತ ಒಬ್ಬ ಹೆಣ್ಮಗಳನ್ನ ರೇಪ್ ಮಾಡಿರುವಂತದ್ದು ನಮ್ಮ ಕಣ್ಮುಂದೆ ಇದೆ. ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಪುಡಾರಿ ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆಗಿದ್ದು ಕಮಿಷನರ್ ಅವರಿಗೆ ರಾಜೀವ್ ಗೌಡ ಕಮಿಷನರ್ ಅವರಿಗೆ ಕೆಟ್ಟ ಕೆಟ್ಟ ಪದ, ಅವರ ತಾಯಿಯನ್ನ ಅವರ ಅಕ್ಕನ್ನ ಯಾರನ್ನೂ ಬಿಟ್ಟಿಲ್ಲ, ಅವರೆಲ್ಲರನ್ನ ಬೀದಿಗೆ ಎಳೆದು ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಘಟನೆ ಇವತ್ತು ನಮ್ಮ ಕಣ್ಮುಂದೆ ಇದೆ. ಇವೆಲ್ಲವನ್ನ ಇವತ್ತು ರಾಜ್ಯದ ಜನತೆಗೆ ತಿಳಿಸಬೇಕಾಗಿದೆ. ಈ ಸರ್ಕಾರ ತೊಲಗೋಗ್ಬೇಕು. ಈ ಸರ್ಕಾರ ತೊಲಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಹೋರಾಟ ನಡೀತಾ ಇರುವಂತದ್ದು ಸರ್ಕಾರದ ವಿರುದ್ಧ, ಸರ್ಕಾರದ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದರ ವಿರುದ್ಧವಾಗಿ
ವಿಜೇಂದ್ರ ಇದ್ದೆ ಹಿಂದೆ.
ಇಲ್ಲಪ್ಪ, ಗೋವಿಂದ ಕಾಲೇಜ್.
ನಮ್ಮ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.
ಹಿಂದಗಡೆ ಇದ್ದ, ನೀನ್ ನೋಡಿಲ್ಲ.
ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಡಿಸಿದ್ದೀರಿ, ಇನ್ನಷ್ಟು ಮಂತ್ರಿಗಳು ರಾಜೀನಾಮೆ ಕೊಡೋ ರೀತಿಯಲ್ಲಿ ಇದ್ದಾರೆ.
ಸುಮ್ಮನಿರು.
ಈ ಸರ್ಕಾರ ದುರಾಡಳಿತ ಮಾಡ್ತಾ ಇದೆ, ಸ್ವಜನ ಪಕ್ಷಪಾತ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಮುಖ್ಯವಾಗಿ ಇವತ್ತು ನಮ್ಮ ಹೋರಾಟ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ನಮ್ಮ ಗೃಹ ಸಚಿವರಿಗೆ ಏನೇ ಕೇಳಿದ್ರು ಗೊತ್ತಿಲ್ಲ, ನೋಡೋಣ, ಇಷ್ಟರಲ್ಲೇ ಕಾಲ ಕಳೆದ್ಬಿಟ್ಟಿದ್ದಾರೆ ಅವ್ರು 2.5 ವರ್ಷ. ಗೊತ್ತಿಲ್ಲದ ಮಿನಿಸ್ಟ್ರು 2 ವರ್ಷದ ಸಾಧನೆ, ಸರ್ಕಾರದ ಸಾಧನೆ ಏನು ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಿರೋದೇ ಈ ಸರ್ಕಾರದ ಸಾಧನೆ. 2.5 ವರ್ಷ ಬೇರೆ ಏನು ಸಾಧನೆ ಇಲ್ಲ. ಇದೇ ರೀತಿ ಇನ್ನೂ ನಮ್ದು 4 ಹೋರಾಟಗಳಿದೆ. ಡ್ರಗ್ ಮಾಫಿಯಾ ಬಗ್ಗೆ ನಾವು ಮೈಸೂರಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನು ಗೃಹಲಕ್ಷ್ಮಿ 5,000 ಕೋಟಿ ಲೂಟಿ ಮಾಡಿರೋದ್ರ ಬಗ್ಗೆ ಹುಬ್ಳಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಇನ್ನೊಂದು ತಿಂಗಳು ಪೂರ್ತಿ ಹೋರಾಟ, ದೊಡ್ಡ ದೊಡ್ಡ ಹೋರಾಟಗಳನ್ನ ರಾಜ್ಯ ಸರ್ಕಾರದ ವಿರುದ್ಧ ಮಾಡ್ತೀವಿ. ಈಗ 5,000 ತಾರ್ಕಿಕ ಹಂತಕ್ಕೆ ತಗೊಂಡೋಗಿಲ್ಲ ಅಂತೀರಲ್ಲ, 5,000 ಕೋಟಿನ ಲೂಟಿ ಹೊಡೆದಿದ್ದ ಹಿಡಿದಿದ್ದ ಯಾರು?
ಹಾ, ನೀವೇ ಬಿಜೆಪಿ ಅವರು.
ಯಾರು ಹಿಡಿದ್ರು? ನಾವೇ ಹಿಡಿದಿದ್ದು, ನಾವೇ ಹುಡುಕಿದ್ದು, ನಾವೇ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ದು, ನಾವೇ ವಿಧಾನಸಭೆಯಲ್ಲಿ ಕ್ಷಮಾಪಣೆ ಕೇಳಿಸಿದ್ದು ಮಂತ್ರಿಗೆ, ಮುಖ್ಯಮಂತ್ರಿ ಆದ ದುಡ್ಡನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿಸಿದ್ದು ನಾವೇ.
ಹಾ
ಇದಕ್ಕಿಂತ ಬೇಕಾ ದಾಖಲೆ?
ಸರ್, ಈಗ ಕೋರ್ ಕಮಿಟಿ ಅಲ್ಲ, ಕೋರ್ ಕಮಿಟಿ ನಡೆಯುತ್ತಾ?
ಇದಕ್ಕಿಂತ ದಾಖಲೆ ಬೇಕಾ?
ಪಾದಯಾತ್ರೆ ಬಗ್ಗೆ ಚರ್ಚೆ ಆಗುತ್ತಾ ಸರ್?
ಎಲ್ಲ ಚರ್ಚೆ ಆಗುತ್ತೆ.
ರಾಮುಲು ಅವರು ಕೈ ಕಟ್ಟಾಕ್ಬಿಟ್ಟಿದ್ದಾರೆ ನನಗೆ ಅಂತ ಹೇಳ್ತಿದ್ದಾರೆ.
ಇದೇನು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಇದು ಬಿಜೆಪಿ, ಆಲ್ ಇಂಡಿಯಾ ಪಾರ್ಟಿ.
ಅಲ್ಲ, ರಾಮುಲು ಅವರು ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಅಂತಿದ್ದಾರೆ.
ಅಲ್ಲ, ಯಾಕೆ ಯಾಕೆ ಸ್ಪಷ್ಟ ನಿರ್ಧಾರ ಯಾಕೆ ತಗೋತಾ ಇಲ್ಲ ಸರ್?
ಕೇಂದ್ರ ನಾಯಕರು ಒಪ್ಪಿಗೆ ನೀಡ್ತಾರೆ, ರಾಜ್ಯ ನಾಯಕರು ಯಾಕೆ ಒಪ್ಪಿಗೆ ನೀಡ್ತಾ ಇಲ್ಲ?
ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ರಾಮುಲು ಅವರು.
ಅದನ್ನ ನನ್ಗೆ ಗೊತ್ತಿಲ್ಲ, ನಾನು ಇಲ್ಲಿ ಬಂದಿದ್ದೀನಿ, ಕೂತಿದ್ದೀರಿ ಎಲ್ಲ ನಮ್ಮ ನಾಯಕರು,
ಹಾ
ಸರ್, ನೀವು ವಿಪಕ್ಷದ ನಾಯಕರು ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಚರ್ಚೆ ಮಾಡ್ತೀನಿ ಅದ್ರ ಬಗ್ಗೆ.
ನೀವು ವಿಪಕ್ಷದ ನಾಯಕರು ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಅಲ್ಲಪ್ಪ, ಈಗ ಇದೆಲ್ಲವನ್ನ ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡ್ಬೇಕು. ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿಲ್ಲ, ಇಲ್ಲಿ ಪ್ರಸ್ತಾವ ಆಗಿದೆ, ಅದು ಅಲ್ಟಿಮೇಟ್ ಆಗಿ ಕೋರ್ ಕಮಿಟಿ ತೀರ್ಮಾನ ಮಾಡುತ್ತೆ.
ಹಾ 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 ಅಲ್ಲ, ರಾಮುಲು ಅವರು ನನ್ನ ಕೈ ಕಟ್ಟಾಕಿದಾರೆ ಅಂತ
ಸರ್, ಒಂದು ಪೊಲಿಟಿಕಲ್
ನೆಕ್ಸ್ಟ್
ಹೇಳ್ತಿದ್ದಾರೆ
Sir, English, sir, English, English, sir.
political ಒಂದು political sir.
Sir, you are continuing.
ಹೋರಾಟ ಮಾಡಿರೋದು ಯಾವತ್ತೂ ಇಲ್ಲ. ಹೋರಾಟವನ್ನ ಈ 2.5 ವರ್ಷದಲ್ಲಿ ಮಾಡಿದ್ದೀವಿ, ಮುಂದೆನೂ ಹೋರಾಟವನ್ನ ಮಾಡ್ತೀವಿ.
ಸರ್. Ballari ಘಟನೆ
ಕೊಟ್ಟಾರೆ.
CID ಕೊಟ್ರೆ ಏನು, ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಮುಚ್ಚಾಕ್ತಾರೆ. ಆ ತರ
ಸರ್, ಈಗ
ನಮ್ಮ ಪ್ರೊಟೆಸ್ಟ್, ನಮ್ಮ ಮೇಜರ್ ಡಿಮ್ಯಾಂಡ್ ಏನ್ ಸರ್? ಈಗ ಇವತ್ತಿನ ಪ್ರೊಟೆಸ್ಟ್ ಇದೆಲ್ಲ ಮೇಜರ್ ಡಿಮ್ಯಾಂಡ್ ಏನು?
ಅಲ್ಲ, Ballari ಘಟನೆನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತಗೊಂಡಿದೆ ಬಿಜೆಪಿ?
ಸಮಾವೇಶ ಮಾಡಿರೋದೇ ಗಂಭೀರವಾಗಿ ತಗೊಳಕ್ಕೋಸ್ಕರ. ರಾಜ್ಯದ ಇದನ್ನ ಸಿಬಿಐ ತನಿಖೆ ಕೊಡಿ ಅನ್ನೋ ಹೋರಾಟವನ್ನ ಇವತ್ತು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಸಿಬಿಐ ತನಿಖೆ ಕೊಡ್ಬೇಕು.
ಇಡಿ, ಸಿಬಿಐ ಎಲ್ಲ ಕೇಂದ್ರದ ಕೈಗೊಂಬೆಗಳಾಗಿವೆ. ಅಲ್ಲಿ Ballari ಯಲ್ಲಿ ಕೂಡ ಮೊನ್ನೆ ನಡೆದಂತ 1ನೇ ತಾರೀಕಿಗೆ ಗಲಭೆ ಏನಾಯ್ತು, ಆ ಗಲಭೆಯನ್ನು ವಿಚಾರವನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿದ್ದಂತ ಲಾ ಅಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಯಾವ ರೀತಿ ಕುಸಿದೋಗಿದೆ ಅನ್ನೋ ವಿಚಾರದ ಬಗ್ಗೆ Ballari ಯಲ್ಲಿ ಬೃಹತ್ ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದೀವಿ. ಈ ಬೃಹತ್ ಸಮಾವೇಶದಲ್ಲಿ ಅನೇಕ ಮಂದಿ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕರು, ಚಲವಾದಿ ನಾರಾಯಣ ಸ್ವಾಮಿ, ನಮ್ಮ ಪಕ್ಷದ ಅಧ್ಯಕ್ಷ ಅಂತ ವಿಜೇಂದ್ರ ಅವರು ಮತ್ತು ಬೊಮ್ಮಾಯಿನವರು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಒತ್ತಾಯ ಮಾಡೋದು ಒಂದೇ ಒಂದು, ಯಾಕಂದ್ರೆ ಇವತ್ತು Ballari ನಗರದ ಶಾಸಕರಾದಂತಹ ನಾರಾ ಭರತ್ ರೆಡ್ಡಿ ಅವರು ಈ ಗಲಭೆಯಾಗಿ 16 ದಿನಗಳಾಗ್ತಾ ಇದ್ರು, ಅರೆಸ್ಟ್ ಆಗ್ತಾ ಇಲ್ಲ. ಅವ್ರಿಗೆ ಶಾಸಕರಿಗೆ ಬೇರೆಯವ್ರ ಮನೆ ಮೇಲೆ ಗುಂಡ ಹಾರಿಸುವಂತ ಅಧಿಕಾರ ಯಾರು ಕೊಟ್ಟಾರ? ಗುಂಡ ಹಾರಿಸಿ ಒಬ್ಬ ವ್ಯಕ್ತಿ, ಒಬ್ಬ ಯುವಕನನ್ನು ಕೊಲೆ ಮಾಡ್ಲಿಕ್ಕೆ ಅವ್ರು ಯಾರು ಅಧಿಕಾರವನ್ನು ಕೊಟ್ಟಾರ? ಸಾರ್ವಜನಿಕ ಸ್ಥಳದಲ್ಲಿ ಹೆಂಗಿರ್ಬೇಕನ್ನೋಂಥದ್ದು ಕಲಿಬೇಕಾಗಿತ್ತು. ಸಾರ್ವಜನಿಕ ಸ್ಥಳದಲ್ಲಿ ಒಂದು ಗುಂಡ ಹಾರಿಸ್ತಾರೆ ಅಂದ್ರೆ ಇವೆಲ್ಲ ಅಧಿಕಾರ ಕೊಟ್ಟಿದಂತವ್ರು ಯಾರು ಅನ್ನೋಂಥ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಒಕ್ಕೂಟದಿಂದ 17 ದಿನಗಳ ಕಾಲ ಇದು ನಡೆದ 16 ದಿನಗಳು ಕಳೀತಾ ಇದ್ರು ಕೂಡ 17 ದಿನದಲ್ಲಿ ಕೂಡ ನಾವು ಒಕ್ಕೂಟದಿಂದ ನಾವು ಕೂಗನ್ನು ಕೂಗ್ತಾ ಇದೀವಿ. ಈ ನಾರಾ ಭರತ್ ರೆಡ್ಡಿ ಅರೆಸ್ಟ್ ಮಾಡಬೇಕು, ಈ ತನಿಖೆಯನ್ನು ಸಿಬಿಐ ಕೊಡ್ಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾರೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.